ಸೂಚನೆ ನಮಸ್ಕಾರ ಸ್ನೇಹಿತರೆ, ನಮ್ಮ ವಿಡಿಯೋದಲ್ಲಿ ಬರುವಂತಹ ಎಲ್ಲ ಪಾತ್ರಗಳು ಕಾಲ್ಪನಿಕವಾಗಿವೆ. ನಮ್ಮ ವಿಡಿಯೋ ಬರೀ ಕಾಮಿಡಿಗೆ ಮಾತ್ರ, ಯಾವುದೇ ತರಹದ ತಪ್ಪುಗಳಾದಲ್ಲಿ ಕ್ಷಮಿಸಿ.
ಏನದನ್ರ ಬಾ ಮಾಲಕ ಕರ್ದು ಒಳಗ್ ಕುಂತ್ ಬಿಟ್ಟಾನಿಲ್ಲ. ನಾವ್ ಎಷ್ಟೊತ್ತಾತ ಇಲ್ಲಿ ಬಂದ್ ನಿಂತ.
ಅದಂತೆ ನೋಡ್, ನಾವ್ ಒಂದ್ ತಾಸ ಆತ್ ನಾವ್ ಒಳಗ್ ಕುಂತ, ನಾವ್ ಬಾಗಲ ಬಂದ್ ಕುಂತಿದೀವಿ.
ಆರಾಮ್ ಒಳಗ್ ಕುಂತಾನವ.
ಏ ಹಿಂಗಾದ್ರೆ ಉಂಟೆ ಕೆಲ್ಸಕ್ಕೆ ಬರೋದ್ ಬೇಡ್ರಲ್ಲಿ.
ಏ ಹೌದ್ವಾ, ಅವ ಸಿದ್ದು ಕರ್ದಲ್ಲ ಅವನಂತೆ ಹೋಗೋಣನೆ.
ನಡಿ ಆ ಸಿದ್ದಪ್ಪನಂತೆ ಹೋಗೋಣ. ಯಾವ್ದು ನಿಗ್ರಿಲ್ಲ, ಒಟಾನೆ ಕಳೆ ಬಂದತಂತ ಒಟಾನೆ ಕೋದಂಗಾತು ಕಳೆ ತದಂಗಾತು, ಮತ್ ಮನೆಗ್ ಪಲ್ಯಕ್ಕನ ಒಟಾನೆ ಸುಳ್ಳು ಜೊತೆ ಎಲ್ಲಿ ಗುದ್ದಾಡೋದು.
ಅದ ಅಂತೆ. ಹ್ಮ್ ಅದ ಹಂಗ ಮಾಡೋನ್ ತಗೋ. ಅಲ್ಲ ಆಗಳಿಂದ ಬಂದ್ ನಿಂತೇವ್ ಅಷ್ಟು ಗೊತ್ತಾಗಂಗಿಲ್ಲ ನಂಗ, ಪಿಚ್ಚಿದಂಗ ಅದಾನ.
ಒಳಗ್ ಬರ್ರಿ ಅಂತತೆ ಕರೀದ್ ಗೊತ್ತಿಲ್ಲ ನೋಡ ಅವಂಗ.
ವಾ ದೇವ್ರೆ, ಎಷ್ಟೋತಾತ ಅದಂತೇನ್ವಾ.
ಹಿಂಗ್ಯಾಕ್ ಮಾಡ್ತಾನಲ್ಲ ಇವ? ದರ ಟೈಮ್ ಹಿಂಗ ಮಾಡ್ತಾನ, ಬರೀ ಬಾಗಲ ನಿಂದ್ರಸ್ತಾನ ಒಳಗ್ ಹೋಕಾನ, ಬಾಗಲ ನಿಂದ್ರಸ್ತಾನ ಒಳಗ್ ಹೋಕಾನ.
ನಂಗಂತ್ರು ಸಾಕಾಗ್ಬಿಟ್ಟೈತ್ವಾ ಇಲ್ಲಿ. ಇನ್ನೊಂದ್ ಎರಡ್ ದಿನ ಮಾಡೋದ್ ಮಾಡಿ ಬಿಟ್ಬಿಡೋಣ ತಾಗ.
ನನಗೂ ಸಾಕಾಗೈತ್ ಬಿಡಿವ.
ಅದಂತೇನ್ ಮನ್ಯಾಗಿಂದ ಎಲ್ಲ ಹೊರೆ ಮಾಡಿ ಬಂದಿ ಇಲ್ಲ?
ಯವ್ವ ಎಲ್ಲಿ ಹಾರೆ ಮಾಡ್ತೀಯ ನಿನ್ನ, ಇನ್ನೂ ಒಗ್ಯಾನಲ್ಲೇ ಇಟ್ಟೇನಿ. ರೊಟ್ಟಿ ಮಾಡಿದ್ದೈತ್ಲ ಕೊನ್ನಿಗೆ ತೆಗೆದಿಟ್ಟು ಬಂದಿಲ್ಲ, ಹಂಗ ಬಿಟ್ಟು ಬಂದೆ ನೋಡು.
ಹ್ಮ್ ಹ್ಞೂನವ್ವ, ನಾನು ಇನ್ನ ಮನಿಗ್ ಹೋಗಿ ಒಗ್ಯಾನೆಲ್ಲ ಮಾಡ್ಬೇಕು.
ಸಾಕಾಗೈತಿ. ಇವ್ ನೋಡ್ರ ಸಟ ಸಟ ಬರ್ರಿ ಅಂತ ಬೆಳಗ್ಗೆ ಬಂದು ಒದ್ರಿ ಹೊಕ್ಕಾನ, ಬೆಳಗ್ಗೆ ಬಂದ್ ನಿತ್ರ ಸಟಕ್ನ ಹೊರಗ್ ಬರೋದಿಲ್ಲ
ಜಲ್ದಿ ಬರವಲ್ಲ, ಒಳಗ್ ಏನ್ ಮಾಡಕತ್ತಾನ ಏನ ತಾಗ.
ನೋಡ. ಹೊರಬಿಳು ಅಲ್ಲಿ ಇನ್ನಾರ.
ವಾ ದೇವ್ರೆ,
ಆ
ಊಟ ಮಾಡಾಕತ್ತೀನಿ ಎಲ್ಲಿಲ್ಲ ಕಾಣಕತ್ತೈತಿ ಇಲ್ಲಿ ಊಟ ಮಾಡಾಕತ್ತಿದ್ದ.
ಎದಕ್ ಹೊಡ್ಯಾತಿಯಪ್ಪ? ಸುಮ್ಮನೆ ಬಂತದ ತಾನ.
ತಾನ ಬಂದ್ರ ಹೊರಗೆ ಹೋಗ್ಬೇಕಲ್ಲಿ, ಹೊರಗೆ ಹೋಗಿ ಬಿಡ್ಬೇಕ. ಊಟ ಮಾಡುವಾಗ ಬಿಡಾಕತ್ತಿ ಅಲ್ಲಿ. ಹಾ, ಊಟ ಮಾಡುವಾಗ ಬಿಡಾತಿಯಲ್ಲ, ಹೇಳ್ತ ಬಿಡಲ್ಲಿ. ನಡಿ ಹೊರಗೆ, ನಡಿ ಹೊರಗೆ ನಡಿ.
ಆತಪ್ಪ ಆತಪ್ಪ.
ಇಲ್ಲ
ಏ ಹುಡುಗ ಬಂದ್ ನೋಡ್, ಅವನಾರ ಕೇಳ್ತೇನ್ ನೋಡು.
ನೀ ಸಮಾಧಾನ ಎದಕ್ಕ ನಮ್ಮ ಮನೆ ಇದು ಮಾಡಕತ್ತಿದೀಯ? ಯಾರನ್ನಾರ ಅಂದಿಸ್ ಕೊಂದ್ಗಿಂದಿ. ಏಯಪ್ಪ, ನಿಮ್ಮಪ್ಪ ಏನ್ ಮಾಡಕತ್ತಾನಪ್ಪ?
ಊಟ ಮಾಡತ್ತಾರ ಆಂಟಿ.
ಅಯ್ಯ ಊಟ ಮಾಡ್ತಾನ, ಒಂದ್ ತಾಸ ಆತ್ ನಾವ್ ಬಂದ್ ಬಾಗಲ ನಿತ್ತ ಬಾ ಅಂತ ಹೇಳಪ್ಪ ಅವಂಗ.
ತಡ್ರಿ ಬರ್ತಾರ. ಅಪ್ಪ.
ಆದ್ರ ಆರಾಮ್ ಊಟ ಮಾಡಿ ಬರ್ತಾರ.
ಊಟ ಮಾಡುವಾಗ ಹೂಸ್ ಬಿಡುದು, ಮೂಗನ್ಯಾಗ ಬಟ್ ಹಾಕುದು, ಬಾಡ್ಯಾನ ಮಗ ಹೋದಂದ.
ರೀ ಊರಿಂದ ನಮ್ಮ ಅವ್ವಾರ್ ಬರಾಕತ್ತಾರಂತ್ರಿ.
ಈಗ ನಿಮ್ಮ ಅವ್ವಾರ್ ಬರಾಕತ್ತಾರ ಅಂತ ಹೇಳಿ ಡಗರಾ ಹೊಡಿಯೋಣ, ನಿಮ್ಮ ಅವ್ವಾರ್ ಬರಾಕತ್ತಾರ, ನಿಮ್ಮ ಅವ್ವಾರ್ ಬರಾಕತ್ತಾರ ಅಂತೇಳಿ
ಹಂಗಲ್ರಿ, ಅವ್ರ ಊರಿಂದ ಬಂದ್ರಂದ್ರ ನನ್ನ ನಾಲ್ಕು ದಿನ ಕರ್ಕೊಂಡು ಹೋಗ್ತಾರಂತ್ರಿ. ಇದ್ದು ಬರ್ತೀನಿ ಹೋಗಿ.
ಊರಿಗೆ ಹೋಗಿ ಬರ್ತಿ ಈಗ.
ಹ್ಞೂ ರೀ.
ಹೋಗ್ ಬಾ, ನಿನಗೆ ಯಾರು ಬೇಡ ಅನ್ನಕತ್ತಾರ? ನಾ ಏನು ಬೇಡ ಅನ್ನಕತ್ತೇನ? ನಾ ಹೋಗಂತ ಅನ್ನೋದು ಇಲ್ಲ, ಹೋಗ್ಬೇಡ ಅಂತ ಅನ್ನೋದು ಇಲ್ಲ. ನಿನಗೆ ಹೆಂಗ್ ತಿಳಿತೈತೆ ಹಂಗೆ ಮಾಡಿ ನೀನ.
ಹಂಗಲ್ರಿ, ಒಂದ್ ಹೇಳ್ರಿ ನನಗ, ಒಮ್ಮೆ ಹೋಗ್ಬೇಡ ಅಂತೀರಿ, ಒಮ್ಮೆ ಹೋಗಂತೀರಲ್ರಿ.
ಅಲ್ಲ, ನೀ ನನಗೆ ಒಂದರ ಮಾತು ಕೇಳಿದ್ಯಾ? ನಿಮ್ಮ ಅವ್ವ ಕರ್ಸೇ ಬಿಟ್ಟಿನಿ, ಈಗ ಬರಾಕತ್ತಾರಂತಿ, ಮತ್ತೆ ಹೋಗ್ಲೋ ಬ್ಯಾಡೋ ಅಂತ ಕೇಳ್ತೀನಿ ನನಗೆ.
ಇಲ್ರಿ, ಅವರು ಫೋನ್ ಹಚ್ಚಿದ್ರಿ ನಾ ಬರಾಕತ್ತೇನೆ ಅಂತಂದು, ಅದಕ್ಕೆ ಈಗ ಬಂದು ಹೇಳಿದೆ ರೀ ನಿಮ್ಗೆ.
ಹಂಗೆ ಹೇಳ್ತಾರ ಅವ್ರ, ನಿನಗೆ ಕೇಳೇ ಬರ್ತಾರ ಅವ್ರು. ಹಿಂಗೆ ಕರ್ಕೊಂಡು ಹೋಗ್ತೇನವಾ ಬರ್ತೀಯನಂತೇಳಿ ಕೇಳ್ತಾರ. ನೀ ನನಗೆ ಅವಾಗ ಕೇಳಬೇಕಿತ್ತ, ನೀ ಅವ್ರಿಗೆ ಮನೆಗೆ ಕರೆಸಿ ಈಗ ಹೋಗ್ತೇನಂದ್ರೆ ನಾ ಏನು ಹೇಳುದಿಲ್ಲ. ನಿನಗೆ ಹೆಂಗೆ ತಿಳಿತೈತೆ ಹಂಗೆ ಮಾಡಿ.
ನನಗೆ ಹೇಳ್ರಿ, ನೀವು ಒಂದ್ ಹೇಳ್ರಿ, ಹೋಗಂದ್ರ ಹೋಗ್ತೀನಿ, ಇಲ್ಲಾಂದ್ರೆ ಇಲ್ಲೇ ಇರ್ತೀನಿ ರೀ.
ಹೋಗ, ನಿನಗೇನು ಹೋಗಬೇಡ ನಾತೇನ? ಹೋಗಬೇಡ ಅಂತೇಳಿ ನಿನಗೆ ಕಟ್ಟಿ ಹಾಕೆ ನಾನು ಅವನ ಮನ್ಯಾಗ.
ಇಲ್ರಿ, ಹಂಗೇನು ಕಟ್ಟಿ ಹಾಕಿಲ್ಲ.
ಹಾಂ,
ಮತ್ತು ಒಮ್ಮೆ ಬ್ಯಾಡ ಅಂದ್ರಿ, ಒಮ್ಮೆ ಹೋಗಂತೀರಿ.
ಅದ ನಾನು ನಿನಗೆ ಹೋಗು ಅಂತ ಅನ್ನಾಕತ್ತಿಲ್ಲ, ಹೋಗಬೇಡ ಅಂತ ಅನ್ನತ್ತಿಲ್ಲ. ನಿನಗೆ ಹೆಂಗೆ ತಿಳಿತೈತೆ ಹಂಗೆ ಮಾಡನ್ನತ್ತೀನಿ ಇಲ್ಲಿ.
ಹಂಗಲ್ರಿ, ನಿಮ್ಗೆ ಹೆಂಗೆ ತಿಳಿದಿತ್ತು ಹಂಗೆ ಮಾಡಂತಂದ್ರೆ ನಾ ಏನು ಮಾಡ್ಬೇಕ್ರಿ? ನೀವು ಹೋಗಂದ್ರೆ ಹೋಗ್ತೀನಿ, ಇಲ್ಲಾಂದ್ರೆ ಬ್ಯಾಡ ಅಂದ್ರೆ ಇಲ್ಲೇ ಮನ್ಯಾಗ ಬಿದ್ದಿರ್ತೀನಿ.
ಈಗ ನೀ ಏನು ಮಾಡಾಕಿ? ಹೋಗ್ತೀನಿ.
ನೀವು ಹೋಗಂದ್ರೆ ಹೋಗ್ತೀನಿ, ಇಲ್ಲಾಂದ್ರೆ ಇಲ್ರಿ.
ನಾ ಅನ್ನತ್ತೇನಿಲ್ಲ, ನಾ ಏನು ಹೇಳುದಿಲ್ಲ, ನನಗೇನು ಕೇಳ್ತಿ? ನಾ ಸಂಬಂಧ ಇಲ್ಲ. ನೀನೇ ದೊಡ್ಡ ಹಾಕಿ ಮನಿಗೆ, ನಾ ಏನು ದೊಡ್ಡ ನಾ ಮನಿಗೆ, ನನಗೆ ಎದಕ್ಕೆ ಕೇಳ್ತೀರಿ ನೀವು? ಹಾಂ, ನನಗೇನು ಕೇಳಾಕ ಹೋಗ್ಬೇಡ್ರಿ ನೀವು.
ಹಿಂಗ್ಯಾಕೆ ಮಾತಾಡಕತ್ತೀರಿ ನೀವು? ಏನಾಗೈತಿ ನಿಮ್ಗೆ?
ಬರ್ಲಿ ತಡಿ, ನಿಮ್ಮ ಅವ್ವಾರ ಬರ್ಲಿ, ಅವ್ರಿಗೆ ಮಾತಾಡ್ತೇನೆ ತಡಿ.
ಮತ್ ನೀವು ನಮ್ಮ ಅವ್ವಾರ್ಗೆ ಏನು ಅನ್ನಕ್ ಹೋಗ್ಬೇಡ್ರಿ, ಅವ್ರ ಮನ್ಸಿಗೆ ಬೇಜಾರು ಮಾಡ್ಕೋತಾರ.
ಇಲ್ಲ, ನಾ ಎದಕ್ಕೆ ಏನನ್ಲಿ ಅವ್ರಿಗೆ? ಬರ್ತಾರ, ಏನು ಹೇಳ್ತಾರ ನೋಡುನು, ಎದಕ್ಕೆ ಕರ್ಕೊಂಡು ಹೋಗಾತಾರ ಅಂತ ಹೇಳಿ. ಹ್ಞೂ, ಏನಾರ ಕೆಲ್ಸ ಇತ್ತಂದ್ರೆ ಕರ್ಕೊಂಡು ಹೋಗ್ರಿಪ್ಪ ಅಂತ ಕಳಿಸ್ತೇನೆ ಅಟ್ಟೆ.
ಅವ್ರೇನು ಎದಕ್ಕೆ ಕರ್ಕೊಂಡು ಹೊಂಟಿಲ್ ತೋರಿ, ನಾಲ್ಕು ದಿನ ಇದ್ದು ಬರ್ತೀನಿ ಅಂತಂದು ಹೇಳಿ ನಾನು.
ಬರ್ಲಿ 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 ತಡಿ, ಅವ್ರು ಬರಲಿ, ಮಾತಾಡ್ತೇನೆ ಅವ್ರಿಗೆ.
ಮಾತಾಡ್ರಿ, ಅದ್ರನ್ನ ಮಾತ್ರ ನೀವು ಹೋಗಂದ್ರೆ ಹೋಗ್ತೀನಿ, ಇಲ್ಲ ಅಂದ್ರೆ ಇಲ್ರಿ. ಆಮೇಲೆ ಹೋಗಿ ಬಂದ್ಮೇಲೆ ನನ್ನ ಜೊತೆ ಜಗಳ ಮಾಡಂಗಿಲ್ರಿ ನೀವು.
ಎಲ್ಲಿ ತೋ, ಇಲ್ಲ ಇಲ್ಲ.
ಹ್ಞೂ ಆಯ್ತಾಳ್ರಿ, ನಮ್ಮ ಅವ್ರು ಬರ್ತಾರಂತ ಈಗ, ಅವ್ರು ಬರೋಷ್ಟಿಗೆ ಚಾ ಅದು ಮಾಡ್ತೀನಿ ಅವ್ರಿಗೆ.
ಹ್ಞೂ, ಮಾಡಿ ಮಾಡಿ ಚಾ ಮಾಡು.
ಲೇ ಕೇಳಿ ಅವಸರ ಅವಸರ ಮಾಡಕ್ ಹೋಗ್ಬೇಡ, ಆರಾಮ್ ಶ್ರೀ ಮಾಡ ಕೆಲಸ.
ಹಾಂ ಹಾಂ ಆರಾಮ್ ಸಿರಿನ ಮಾಡ್ತೇನೆ. ಅಯ್ಯೋ ಅವ್ರು ಅವ್ರು ಇಲ್ಲ ಅದಾರ್ಲಿ ಅವ್ರು ಇನ್ನೂ.
ಏ ನಮ್ದು ಟೈಮಿಂಗ್ ಬರಬ್ಬರಿ ಐತಿ ಬಾಲೆ, ಹೋಗಿ ಅಲ್ಲ ಅವ್ರ.
ಹಾಂ ಬಾ.
ಏನವ ಲಗುನ ಬಂದ್ಬಿಟ್ರಿ ಇಬ್ರು?
ಹ್ಞೂಪ, ಮತ್ ಬರ್ಬೇಕಲ್ಲ.
ಬಂದ್ ಒಂದ್ ತಾಸ ಆತ, ಇನ್ನ ಹೊರಬಿದ್ ಬರುವಲ್ ಸಾವ್ಕಾರ.
ಬಂದಿಲ್ಲ ಸೌಕಾರ?
ಇಲ್ಲ,
ಎಲ್ಲಿ ಬರ್ತಾನ?
ಸೌಕಾರ
ಸೌಕಾರ
ನಾವ್ ಆಗಳಿಂದ ಒದ್ರಕೊಂಡ್ ನಿಂತೇವಿ, ಇವ್ರು ಒದ್ರಿದ ತಕ್ಷಣ ಹೊರಗ್ ಬಂದ್ಬಿಡ್ತಾರೇನ.
ಸೌಕಾರ
ಅಷ್ಟ್ಯಾಕೆ ಹೋಗ್ಕೊಳಕತ್ತಿರ್ಲಿ, ಬರಾಕತ್ತೀನಿ ತಡ್ರಿ. ನರಾಗಿರ ಹರ್ಕೊಂಡು ಗಿರ್ಕೊಂಡ್ರಿ, ಬರಾಕತ್ತೇನಿ. ಬಿಡ್ರಿ ಫೋನ್ ಬಿಡ, ಫೋನ್ ಬಿಡ. ನಿಮ್ಮ ಅವ್ವಂದು ಫೋನ್ ಕೊಡೋಗದ, ಚಾರ್ಜಿಂಗ್ ಗಿರ್ಜಿಂಗ್ ಖಾಲಿ ಮಾಡಿ ಇಟ್ಟು ಬಿಡುದೇನ? ಹೋಗ.
ಹೊಸಾದ್ ಕೊಡ್ಸಲಪ್ಪ ನನಗೊಂದು ಬ್ಯಾರೆದ.
ಹೊಸ ಫೋನ್ ಬೇಕಾ?
ಹಾ ಅಪ್ಪ
ಹೊಸ ಫೋನ್ ಬೇಕಾ? ಹೊಸ ಫೋನ್ ಬೇಕಾ ಮಗನ? ಓದೋದು ಗೊತ್ತಿಲ್ಲ, ಬರೆಯೋದು ಗೊತ್ತಿಲ್ಲ, ಹೊಸ ಫೋನ್ ಬೇಕಂತೀವಿ. ಇನ್ನೊಂದು ಹತ್ತು ನಿಮಿಷದಿಂದ ರೀ ಹೋಗುನಂತೆ, ನಮ್ಮ ಹತ್ತಿರ ಬರತ್ತಾರ, ಸ್ವಲ್ಪ ಅವ್ರ ಜೋಡಿ ಮಾತಾಡೋದೈತಿ, ಮುಗಿಸ್ಕೊಂಡು ಹೋಗುನಂತೆ.
ಹ್ಞೂ ರೀ ಸೌಕಾರ.
ಹಾಂ ರೀ ಸೌಕಾರ.
ಹಾಂ, ಏನು ನೀವು ಹೊಕ್ಕಿರೋ ಮುಂದೆ
ಹೆಂಗ್ ಮಾಡೋನ್ಲೇ?
ಏ ಬ್ಯಾಡ್ರಿ ಸೌಕಾರ, ನಿಂದಿರ್ತೀವಿ.
ಇಲ್ಲೇ ನಿಂದಿರ್ತೇವೆ ತಗೋರಿ.
ಹೋಗ್ರಿ, ಕೆಲ್ಸರ ಹಾಕೇತಲ್ಲಿ
ಇಲ್ಲಿ ತಗೋರಿ ಸೌಕಾರ, ನಿಂದಿರ್ತೇವ್ರಿ.
ನಿಂದಿರ್ತೀರಲ್ಲ?
ನೀವು ಹ್ಞೂ ಅಂದ್ರ ಸಂಜೆ ಮಟ ನಿಂದಿರ್ತೇವ್ರಿ ಇಲ್ಲೇ.
ಹಾಂ, ನೀರು ಗೀರು ಕುಡಿತೀರೇನ?
ಏ ಬ್ಯಾಡ್ ಬ್ಯಾಡ್ರಿ, ಬ್ಯಾಡ್ ಬ್ಯಾಡ್ರಿ,
ಚಾಗಿ ಏನಾರ ನೀವು ಬೇಕಂದ್ರೂ ಮಾಡ್ಸೋದಿಲ್ಲ ತಗೋಣ.
ಮತ್ ಯಾಕೆ ಕೇಳಾಕತ್ತೀರಿ ಸಾವ್ಕಾರ? ನಮ್ಮ ಮನ್ಯಾಗ ನಾ ಕುಡ್ದು ತಿಂದು ಉಂಡು ಬಂದೀವು, ಹೋಗ್ರಿ ಸಾವ್ಕಾರ.
ಕೇಳಿದೆ ಹಂಗ, ಬೇಕಂದಿದ್ರೆ ಭಾಳ ಕೆಟ್ಟ ಅಕ್ಕಿತ್ತ, ಹೇಳ್ತಿದ್ದೆ ನಾನು ನಿಮ್ಗೆ ಬರೋಬ್ಬರಿ. ಮನ್ಯಾಗ ಮಾಡ್ಕೊಂಡ್ ಬರಾಕ್ ಗೊತ್ತಾಗೋದಿಲ್ಲ ಅಂತೇಳಿ ಬೈತಿದ್ದೆ ನಿಮ್ಗೆ. ಹಾಂ, ನಿಂದರಿ ಹತ್ತಲ್ಲಿ ನಿಮಿಷ ಹೋಗುಣಂತ ನಮ್ಮ ಹತ್ತಿರ ಬರತ್ತಾರ,
ಇಲ್ಲಿ ತಗೋರಿ ಸೌಕಾರ.
ಹಾಂ ರೀ.
ಸ್ವಲ್ಪ ಮಾತಾಡೋದೈತೆ ಅವ್ರು ಕೂಡ.
ನಿಂದ್ರತೇವಿ, ನಮಗೇನ ದಿಂಜ ಅಂದೆ ಪಗಾರ ಅಂದೆ.
ಹಗರ್ ಇಳಿಯವ
ಹಾಂ, ಹಗರ್ ಕೇಳ್ತೀನಪ್ಪ.
ಇಳಿ.
ಹಾಂ,
ಏನ್ರಿ ಅತ್ತಿ ಆರಾಮದಿರಿಲ್ರಿ?
ಆರಾಮದೀನಪ್ಪ ಅಂದ್ರೆ ನೀವು ಆರಾಮದಿರಿ?
ಆರಾಮದೇವಿ ನೋಡ್ರಿ, ನಾವು ಆರಾಮದೇವಿ.
ಹಾಂ ಹಾಂ, ಆಶೀರ್ವಾದ ಇರ್ತೈತಿಯಪ್ಪ ನಿಮಗೆ, ಯಾವತ್ತಿದ್ರೆ ಇರ್ತೈತಿ.
ಎಲ್ಲ ನಿಮ್ಮ ಆಶೀರ್ವಾದ ರೀಪ್ಪ.
ಹಾಂ ಹ್ಞೂ ಹಾಂ
ಇರ್ಲಿ ರೀಪ್ಪ, ಹಿಂಗ ಆಶೀರ್ವಾದ ಇರ್ಲಿ. ಏನ್ ತಿಂದ್ ತಿಂದ್ ದಪ್ಪ ಆಗತ್ತೀರಲ್ರಿ?
ಹ್ಞೂನಪ್ಪ, ಮತ್ತೇನು ಉಪವಾಸ ಇರಲಿ?
ಹಾ ಚಲೋ ಇರ್ರಿಪ್ಪ, ನೀವು ಆರಾಮಿದ್ರ ನಾವು ಆರಾಮ್ ಇರ್ತೇವೆ ನೋಡ್ರಿಪ್ಪ.
ಹಾಂ ಹ್ಞೂನಪ್ಪ, ಹ್ಞೂನಪ್ಪ ಅಳಿಯ, ನೀ ಖುಷಿಯಿಂದ ಇರ್ಬೇಕು, ಸಂತೋಷವಾಗಿರ್ಬೇಕು ಅಳಿಯ.
ಹೌದಿಲ್ರಿ? ಅದೇವ್ ಅದೇವ್ರಿ, ಸಂತೋಷ ಅದೇವಿ, ಭಾಳ ಸಂತೋಷ ಅದೇವ್ರಿ ನಾವಂತರು.
ಹ್ಞೂ ಹ್ಞೂ ಹ್ಞೂ
ಕಾಣಕತ್ತೈತಿಲ್ರಿ ಸಂತೋಷ, ಹೆಂಗದೆ ನೋಡ್ರಿ ಸಂತೋಷ.
ಹ್ಞೂ ಹ್ಞೂ ಇರಲಿ
ಏನಪ್ಪ ನೀ ಆರಾಮದಿ?
ಆರಾಮದೀವ್ರಿ ಮಾವ್ರ, ನೀವು ರೀ?
ಹ್ಞೂ ಆರಾಮದೀನಿ. ಏನ ನಾಲ್ಕು ದಿನ ಕರ್ಕೊಂಡು ಹೋಗ್ತೇನಂತೆ ಬಂದಿರಂತೆ?
ಈ ಇಲ್ಲ ಇಲ್ರಿ, ಎಂಟು ದಿನ ರೀ.
ಎಂಟು ದಿನ?
ಹಾಂ ರೀ.
ಎಂಟು ತಿಂಗಳು ಕರ್ಕೊಂಡು ಹೋಗು, ನಿಮಗೆ ಯಾರು ಬೇಡ ಅಂತಾರೆ?
ಅಳಿಯ ಅಂದ್ರ ನಾ ಏನು ಎಂಟು ತಿಂಗಳು ಕರ್ಕೊಂಡೋಕೆ ಅಂದಿಲ್ಲ, ಅದಕ್ಕೂ ಮಾಡಿ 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 ಒಟ್ಟು ಹಸ್ರಕಿ ಬ್ಯಾಸರ್ಕಿ ಮುಂಜಾನೆ ಸಂಜೆ ಮಟ್ಟ ಮಾಡ್ತದ ಮನ್ಯಾಗ ವಾರ್ಯಾವು.
ಹ್ಞೂ ಹೌದೌದು ಮಾಡ್ತಾಳ್ರಿ,
ಅದಕ್ಕೊಟ್ಟು ಆಸರ ಬೇಸರ ಕಳ್ಕೊಳಕ್ ಒಂದು ಎಂಟು ದಿನ ಕರ್ಕೊಂಡೋಕಿನಿ ನಾನು.
ಕರ್ಕೊಂಡು ಹೋಗ್ರಿಪ್ಪ. ನಿಮಗೆ ಯಾರು ಬೇಡ ಅನ್ನತ್ತಾರ್ರಿ? ನಾವೇನು ಬೇಡ ಅನ್ನತ್ತೀವ? ಕರ್ಕೊಂಡು ಹೋಗ್ಬೇಡ ಅನ್ನತ್ತೀವ? ಕರ್ಕೊಂಡು ಹೋಗ್ರಿ. ಎಂಟು ದಿನ ಯಾಕೆ, ಎಂಟು ವರ್ಷ ಅಲ್ಲೇ ಇಟ್ಕೋರಿ ಆಕಿಗೆ, ನಮಗೂ ಸ್ವಲ್ಪ ಟೆನ್ಷನ್ ಕಡಿಮೆ ಆಕೈತಿಲ್ಲೇ.
ಏನು ಮಾತಾಡ್ತೀಯಪ್ಪ ನೀನು? ಎಂಟು ವರ್ಷ ಎಂಟು ತಿಂಗಳು ಅಂತೀಲಿ, ಎಂಟು ದಿನ ಕರ್ಕೊಂಡೋಕಿನಿ ಅಂತೇಳಿ ಎಷ್ಟು ಮಾತಾಡಕತ್ತಿ ನೀನು? ಹಾಂ ಹಾಂ,
ಅಲ್ರಿ, ಈಕೆ ಅಲ್ಲಿ ಹೋದ್ರೆ ನಮಗೆ ಅಡಿಗೆ ಮಾಡಿ ಹಾಕಾರ ಯಾರು, ನಮ್ಮ ಅರ್ಬಿ ತೊಳ್ಯಾರ ಯಾರು? ನೀವು ಹಂಗ ಕರ್ಕೊಂಡು ಹೋಗ್ಕಿರಿ ಬಿಡ್ರಿ, ನಮ್ದು ಯಾರು ನೋಡಾರ ಹೇಳ್ರಿ.
ಎಂಟು ದಿನ ಹೆಂಗಾರ ಮಾಡ್ಕೊರಿ ಒಟ್ಟು.
ಇಲ್ಲ ಬೇವಾ, ನಮ್ಮ ಮನೆಯವ್ರು ಕಳಿಸ್ಕೊಟ್ರ ಅಷ್ಟ ಬರ್ತೀನ, ಇಲ್ಲಾಂದ್ರ ಬರುದಿಲ್ಲ ನಾ.
ಏನಕ್ಕ ಏನು ನಾಟಕ ಮಾಡಾಕತ್ತಿ ನೀನು? ನೀನ ಫೋನ್ ಹಚ್ಚಿ ಬಂದು ಒಂದು ಎಂಟು ದಿವ್ಸ ಕರ್ಕೊಂಡು ಹೋಗ್ರಿ ಅಂದ್ರಿ. ಈಗ ನೋಡಿದ್ರೆ ಮಾವರ್ ಕಳ್ಸಿದ್ರೆ ಅಷ್ಟ ಬರ್ತೀನಿ ಅನ್ನತಿ. ಎಂಬತ್ತು ರೂಪಾಯಿ ಖರ್ಚು ಮಾಡಿ ಪೆಟ್ರೋಲ್ ಹಾಕೊಂಡು ಇಲ್ಲಿ ಮಟ್ಟ ಬಂದೇವ್ ನಾವೇ.
ನೀನ ಕರ್ದಿ ಅಂತಲ್ಲ ಫೋನ್ ಮಾಡಿ ಕರ್ಕೊಂಡು ಹೋಗಿ ಬರ್ರಿ ಅಂತೇಳಿ
ಇಲ್ರಿಪ್ಪ, ನಾ ಕರ್ದಿಲ್ರಿ, ನಿಮ್ಮ ಮನೆಗೂ ನಾ ಕರ್ದಿಲ್ರಿ.
ಆನಿನೂ ಹಾಕಾಕತ್ತಿ ನೋಡಿ, ಸುಳು ಸುಳು ಆನಿ. ಸತ್ರ ಸಾಯ್ಲಿ ತಗೋಣ.
ಹಂಗ ಅನ್ನಕ್ ಹೋಗ್ಬೇಡ್ರಿ, ನಾ ಕರ್ದಿಲ್ರಿ, ನನ್ ಮೇಲೆ ನಂಬಿಕೆನಿಲ್ಲ ನಿಮ್ಗ.
ಮತ್ತ ನಿಮ್ಮ ಇವ್ ಹೇಳಾಕತ್ತಾನಲ್ಲ ತಮ್ಮ,
ಇಲ್ಲ ಅವ ಹಂಗ ಹೇಳ್ತಾನ.
ಹಳೆ ಅಂದ್ರ ಒಂದು ಎಂಟು ದಿನ ಕಳಿಸ್ಕೊಡ್ರಿ, ನಿಮ್ಮ ಅತ್ತಿಗೆ ಪುಣ್ಯ ಬರ್ತೈತೆ ಒಟ್ಟು.
ನೀವು ಹೋಗಂದ್ರ ಅಷ್ಟ ಹೋಗ್ತೀನ್ರಿ, ಇಲ್ಲಾಂದ್ರ ಹೋಗಲ್ರಿ ನಾ.
ನಾಲ್ಕ ದಿನ ನೋಡ್ರಿ, ನಾಲ್ಕ ದಿನ ಕರ್ಕೊಂಡು ಹೋಗ್ಬೇಕ್ರಿ.
ಮಾವ
ನಾಲ್ಕು ದಿನ ಅಂತೇಳಿ ಎಂಟು ದಿನ ಕರ್ಕೊಂಡು ಹೋದ್ರ ಆಗುದಿಲ್ರಿ, ಮತ್ತೆ ಹೇಳಾಗತ್ತೇನ.
ಮಾವ ಎಂಟ ದಿನ ರೀ.
ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ.
ಇಲ್ ತಗೋ, ಕಳ್ಸುದಿಲ್ ತಗೋರಿ, ಹೋಗ್ಬಿಡ್ರಿ.
ಇಲ್ರಿ, ಅದು ಮನ್ಯಾಗ ಭಾಳ ಕೆಲಸ ಅದಾವ್ರಿ ಮಾಡುವು.
ಅಂದ್ರೆ ಕೆಲಸ ಮಾಡಾಕ ಕರ್ಕೊಂಡು ಹೊಂಟಿ ನೀಕಿಗೆ?
ಕೆಲಸ ಮಾಡಕ್ಕೆ ಕರ್ಕೊಂಡು ಹೊಂಟಿಲ್ರಿ, ಇಲ್ಲಿ ಮಾಡಿ ಮಾಡಿ ರಗಡೆ ಆಗೈತೆ ನನ್ನ ಮಗಳಿಗೆ ಆಸತ್ ಬ್ಯಾಸತ್ ಒಂದು ಎಂಟು ದಿನ ಕರ್ಕೊಂಡು ಹೋಗ್ಬೇಕಂತ ಬಂದೀನಿ ನಾನು.
ಎಂಟು ದಿನ ಇಲ್ಲ ನೋಡ್ರಿ, ನಾಲ್ಕು ದಿನ ಕರ್ಕೊಂಡು ಹೋಗ್ತಿದ್ರ ಹೋಗ್ರಿ, ಇಲ್ಲಾಂದ್ರೆ ಇಲ್ಲೇ ಬಿಟ್ಟು ಹೋಗ್ರಿ ಆಕಿಗೆ. ಕಳ್ಸುದಿಲ್ಲ ನೋಡ್ರಿ, ನಾ ಕುಲ್ಲ ಹೇಳ್ತೇನೆ, ಮುಖದ ಮೇಲೇನೆ ಹೇಳ್ತೇನೆ, ಕಳ್ಸುದಿಲ್ಲ,
ಅಲ್ಲಿ ನಾವೇನು ಹಗಲೆಲ್ಲ ಬಂದು ಆಕಿಗೆ ಕರ್ಕೊಂಡು ಹೋಕ್ಕಿ ಅಂತೀವನ? ಹಾಂ,
ಕಳ್ಸುದಿಲ್ಲ ನೋಡ್ರಿ ಎಂಟು ದಿನ ಅಂದ್ರೆ.
ಅವ್ವ ಈಗ ನಾಲ್ಕು ದಿವ್ಸ ಅನ್ನೋಣ, ಆಮ್ಯಾಗ ಎಂಟ ದಿವ್ಸ ಇಟ್ಕೊಣ ಅಂತ ಸುಮ್ಮನೆ.
ಏ ಯಪ್ಪ, ಅದು ಪಡಪೋಸಿ ಕಳ್ಸುದಿಲ್ಲ, ಜಗಳಾಡ್ಕೊಂಡು ಕುಂದಿರ್ತೈತಿ ಒಟ್ಟು. ಇದನ್ನ ಮಾಡಿ ಕರ್ಕೊಂಡು ಹೋಗೋಣ ಈಗ.
ಹೆಚ್ಚು ಕಮ್ಮಿ ಮಾಡ್ಕೋರಿ ಮಾವರ, ಒಂದು ಆರು ದಿವ್ಸ ಮಾಡ್ಕೋರಿ.
ನಾಲ್ಕೂವರೆ ದಿನ ನೋಡ್ರಿ ಬರೇ. ಮಧ್ಯಾಹ್ನ ಅಂದ್ರೆ ಬಿಡ್ಬೇಕ್ರಿ ಐದನೇ ದಿನಕ್ಕೆ, ಐದು ದಿನ ಲಾಸ್ಟ್.
ಮಾವರ. ಐದು ದಿನ ರೀ.
ಆರು ದಿನ ಕರ್ಕೊಂಡು ಹೋಗ್ತೈತಿ.
ಇಲ್ರಿ, ಐದು ದಿನ ಲಾಸ್ಟ್.
ರೀ ನಾ ಬ್ಯಾಡ ಬ್ಯಾಡ ತೋರಿ, ನಾ ನಾಲ್ಕು ದಿನ ಒಲ್ಲೆ, ಐದ್ ದಿನ, ಅರ್ಧ ದಿನ ಯಾವ್ದು ಒಲ್, ನಾ ಇಲ್ಲೇ ಇರ್ತೀನಿ.
ಅಕ್ಕ.
ಇಲ್ಲಿ ಬಿಡಪ್ಪ, ಬ್ಯಾಡ ತಗೋ, ನಾ ಬರೋದಿಲ್ಲ ತಗೋ ಯವ್ವ.
ಯಾಕೆ ಯಾವ ಮಗಳ?
ಬ್ಯಾಡ ಇವ್ರ ಮನಸ್ಸಿಲ್ದ ಬಂದ್ ನಾ ಏನ್ ಮಾಡ್ಲಿಲ್ಲ, ನಾ ಒಲ್ ತಗೋ ಬರಾಕ್ ಹೋಗ್ಬಿಡ್ರಿ.
ಯವ್ವ ಹಂಗೆ ಮಾಡ್ಬೇಡ ಬಾರ.
ಸುಮ್ನೆ ನಾಲ್ಕು ದಿನ ಐದ್ ದಿನ ಅರ್ಧ ದಿನ ಅಂತ.
ಎಲ್ಲ ಸೊರ್ಗೆ ನನ್ನ ಮಗಳ ವಾರೆ ಮಾಡಿ ಮಾಡಿ ನೋಡಿ ಹೆಂಗಾಗಿದೆ.
ಕರ್ಕೊಂಡು ಹೋಗ್ರಿ, ಎಂಟು ದಿನ ಕರ್ಕೊಂಡು ಹೋಗ್ರಿ. ಮತ್ತೆ ಅಕ್ಕಿ ಬೇಜಾರಾದ್ರೆ ನನಗೂ ಬೇಜಾರಾಕೇತಿ. ಹೋಗಿ ಎಂಟು ದಿನ ಆಯ್ತು ತಗೋರಿ, ಕರ್ಕೊಂಡು ಹೋಗ್ರಿ, ಊಟ ಗೀಟ ಮಾಡ್ಕೊಂಡು ಹೋಗ್ರಿ, ಅಡಿಗೆ ಗಿಡಿಗೆ ಮಾಡಿ ಇಟ್ಟು ಹೋಗ. ನಿನ್ನ ಮಗ ಕರ್ಕೊಂಡು ಹೋಗುದಿದ್ರ ಹೋಗ, ಇಲ್ಲಾಂದ್ರೆ ಅವಂಗೂ ಬಿಟ್ಟು ಹೋಗ. ನಾ ಕೆಲ್ಸಕ್ಕೆ ಹೋಗ್ತೇನ. ಅಲ್ಲಿ ಹೊಲದಾಗ ಅಲ್ಲಿ ನಿಂತಾರ ಅವ್ರು, ಕಸ ಗಿಸ ಸ್ವಚ್ಛ ಮಾಡಿಸ್ಬೇಕಲ್ಲಿ.
ಹ್ಮ್ ನಾ ಹೋಗ್ ಬರ್ತೇನೆ ನೋಡ್ರಿ.
ಹ್ಞೂ
ಹ್ಮ್ ಸರಿ.
ಆಯ್ತಾಳೆ ರಂಗಮ್ಮ.
ಬರ್ತೇನ್ರಿ ನಾ, ಬರ್ತೇನೆ ಬರ್ತೇನೆ ಬರ್ತೇನೆ.
ಹಾಂ ಹಾಂ ಅವ್ವ ಅಕ್ಕ ಹೆಂಗೆ ನಾಟಕ ಮಾಡ್ತಾವ ನೋಡು.
ಹಾಂ ನಡಿವ ಚಲೋ ಆತು. ಅಯ್ಯೋ ನಿನ್ನ ಗಂಡನ ಕೈಗ ಹ್ಞೂ ದಾಕರ ಅಡ್ನೇಡದ ನಡಿಯವ.
ಇವ ಇಲ್ಲಾಂದ್ರೆ ಕಳಿಸ್ತಿದ್ದಿಲ್ಲ ಯಪ್ಪವ, ಇಷ್ಟ ಅಲ್ಲಿಲ್ಲ ಅಂದ್ರೆ ಕಳಿಸ್ತಿದ್ದೆಲ್ಲ ಒಟ್ಟು ನನ್ನ ಮನ್ಯಾಗ ಇದ್ದ ಮನ್ಯಾಗ
ಅಕ್ಕ ಊಟ ಮಾಡು.
ಹ್ಞೂ ನಡಿಯವ ನನ್ನ ಮಗಳ, ಖುಷಿ ಆತು ನಡಿಯವ ನನಗೂ.
ಬಾಡಿಗೆ ಮಾಡ್ತೀನಿ, ಊಟ ಮಾಡು.
ಲೇ ಹೆಂಗೆ ಮಾಡೋನು, ಕೆಲಸ ಮಾಡೋನು ಬೇಡ.
ಎದಕ್ಕದೆ?
ನೋಡಿಲ್ಲೇ ಬೆಳೆ ಯಾವುದು ಕಳೆ ಯಾವುದು ಒಂದು ಗೊತ್ತಾಗಲ್ಪ.
ಬೇಗ ಬ್ಯಾಡ ಹಂಗಾರ, ಸಂಜಿಗೆ ನೈಂಟಿ ನಿನ್ಗೆ
ಬೇಕ
ಮತ್ ಮಾಡಿ ಕೆಲಸ.
ಆಯ್ತು ತಗೋ ಮಾಡೋಣ.
ಮಾತು ಹಚ್ಕೊಂಡ್ ಕುದಿರ್ಬೇಡ್ರಿ, ಪಟ್ ಪಟ್ ಕೊಯ್ರಿ ಕಸ. ಮಾತು ಹಚ್ಕೊಂಡ್ ಕೂತ್ರೆ ಕೆಲಸ ಹೊಡ್ದಿಲ್ಲ ನೋಡ್ ಮತ್ತ.
ವಾ ಇವ ನಿಂತ್ ಬಿಟ್ಟ ನೋಡುವ ಒಟ್ಟು ಒಟ್ಟು ಅನ್ಕೊಂತಾಗ.
ಯಾವಾಗ ನೋಡ್ತೇವ ಒಟ್ಟ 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 ಒದರ್ತತ್ ಬಿಡ ನೀನು.
ಅಲ್ಲ ಕೆಲಸ ಮಾಡತ್ತಿದ್ ಕಾಣಿಸ್ವಲ್ತೇನ ಹಂಗತ್ತಾಗ.
ಅವ್ನ ಏನ್ ಹಚ್ಚಿ ಬಿಡಿವ, ಬಡ ಬಡ ಹೋಗುನು ಮ್ಯಾರಿಗೆ ಹೋಗಾಸ್ ಕುಂದ್ರೋನ್.
ಅದು ಅಂತೆ ಈಗ ಮಾತ್ ಬೇಡ, ಬಡ ಬಡ ಕೆಲಸ ಮಾಡೋಣ, ಹೋಗಿ ಊಟಕ್ಕೆ ಕುಂದ್ರೋಣ ಅಂತ ಬಡ ಬಡ ಮಾಡ. ಮೊದ್ಲ ಬಿಸಿಲು ಒಂದ.
ಚಟಣಿ ಒಂದ್ ನಂಬರ್ ಐತಿ ನೋಡವ್ವ, ಭಾರಿ ಮಾಡಿರ.
ಶೇಂಗಾ ಚಟ್ನಿ ಅಪ್ಪ ಅದ.
ಹ್ಞೂ ಚಲೋ ಆಗೈತೆ. ಉಪ್ಪಿನಕಾಯಿ ಅಂಗಡ್ಯಾಗ ತಂದಿದ್ದೇನಿದ?
ಹ್ಮ್ ಮನ್ಯಾಗ ಮಾಡಿದ್ರಿ.
ಮನ್ಯಾಗ ಚಲೋ ಇಲ್ಲ, ಅಂಗಡ್ಯಾಗ ತಂದಿದ್ರೆ ಚಲೋ ಇರ್ತಿತ್ತವ.
ಕೊಟ್ಬಿಡ್ರಿ ಹಂಗಾರ ಸಾವ್ಕಾರ, ಚಲೋ ಇರ್ಲಿಕ್ಕೆ ತಗೊಂಬರ್ರಿ, ನಾವು ತಿಂತೀವಿ.
ಇಲ್ಲ ಹಾಕ್ರಿ ನನಗ.
ಚಲೋ ಐತಿ ಚಲೋ ಐತಿ ತಿನ್ರಿ. ಏ ಯಾರದ?
ನೀ ಯಾರು ಮಾರಾಯ?
ನಾ ಯಾರು?
ಮತ್ತೆ ನೀನು
ಬಾರ್ಲೇನ ಕಲ್ ತೋಡ್ ಬಾಡಲಿಕ್ಕೆ
ಎದಕ್ಕ?
ರಸ್ತೆದಾಗ ಯಾರಕ್ಕೆ ಯಾಕೆ ಕುಂತೀನಿ?
ಏ ನಿಮ್ಮ ಹೊಲ್ದಾಗ ಕುಂದ್ರಾಕ್ತೇನೆ ನಾನು.
ಅಡ್ಡಾಡು ರಸ್ತೆ ಬಾಡಲಿಕ್ಕೆ ಹೇಳ್ತಿಲ್ಲ.
ಏ ದಿವಸ ಇಲ್ಲೇ ಕುಂದರ್ತೇನೆ ನಾನು.
ಬಾರ್ಲೆ ನಿನ್ನ ಹೇರದಾಳ ಕಲ್ಲಗಿಲ್ಲ ತೋಣ ಹೇಳಲೆ.
ಏ ಎದಕ್ಕ ನಿಮ್ಮ ಹೊಲ್ದಾಗ ಕುಂತೇನೇನ?
ಮನುಷ್ಯ ಅದಿ ಏನದೀನಿ, ರಸ್ತೆದಾಗ ಕುಂದ್ರುದ ಯಾಡಕ್ಕ ನೋಡಲ್ಲಿ.
ಏ ದಿವಸ ಇಲ್ಲೇ ಕುಂದರ್ತೇವು, ನಿಮ್ಮ ಹೊಲ್ದಾಗ ಕುಂದ್ರಾಕತ್ತೇವೆ ನಾವ.
ನಾವು ಅಡ್ಡಾಡ್ತೀವಿ ರಸ್ತೆದಾಗ, ತುಳ್ಕೊಂಡು ಅಡ್ಡಾಡ್ಬೇಕನ?
ಏ ನಿಮ್ಮ ಹೊಲ್ದಾಗ ಕುಂತ್ರ ಹೇಳ್ಬೇಕು ನೀನ.
ಏ ಏನ್ ಅಡ್ಡ ತಿಡ್ಡ ಮಾತಾಡತ್ತಿ?
ಏ ಏನ ಏ ಬಂದ್ರೆ ಏನ್ ಮಾಡ್ಬೇಕು ಮತ್ತೆ ಹೇಳಾಕ?
ಕೊಳ್ಳಲ್ಲ ಒಂದ
ಏನ ಹಿಡ್ಕೊಂಡ್ ಕುಂದ್ರಾಕ ಬರ್ತೈತೆ ಅದಕ್ಕ?
ನಿಮ್ಮ ಅಪ್ಪನ ದಾರಿ ಎಲ್ಲಿದನ?
ದಿವಸ ಇಲ್ಲೇ ಕುಂದರ್ತೇವೆ ನಾವ. ಏ ಹೋಗ್ ಹೋ ಮಾರ.
ಕೊಳ್ಳಲ್ಲ ಒಂದ ನಡಿ.
ಏ ನಿಮ್ಮ ಹೊಲ್ದಾಗ ಕುಂತೇವೇನ? ಏ ಹೋಗ್,
ಇನ್ನೊಂದ್ಸಲ ಬಂದೆ ಅಂದ್ರ ಕಾಲ ಮುರ್ತೀನಿ ಮಗನ. ಮಣ್ಣು ಕುಂತಾನೆ ಇಲ್ಲಿ ಆರಾಮ ರಸ್ತೆದಾಗ, ಬಿಟ್ರೆ ಹೊಲ್ದಾಗ ಕೂತ್ ಬಿಡ ಇವ.
ಯಾವ ಲೇವ ಇಲ್ಲೇ ಕುಂದರ್ತೇವೆ ನಾವು ದಾರ್ಯಾಗ, ನಿಮ್ಮ ಹೊಲ್ದಾಗ ಕುಂತೇವೇನ?
ಏ ನಡೀತಿಲ್ಲ ಏ
ಹೋಗ್ ಹೋ ಮಾರ.
ಮಗನ.